KSRTC ನೌಕರರ ಪ್ರತಿಭಟನೆಯಿಂದಾಗಿ ಇಂದು KSRT ಎಲ್ಲ ಬಸ್ಗಳ ಸಂಚಾರವೂ ಕೂಡ ಸಂಪೂರ್ಣವಾಗಿ ಬಂದಾಗಿತ್ತು. ಹಾಗಾಗಿ ಈಗ ಮೈಸೂರಿನಲ್ಲಿ ಸಾಕಷ್ಟು ಸಾರ್ವಜನಿಕರು ಪರದಾಟವನ್ನು ಅನುಭವಿಸಿದ್ರು. ಹಾಗಾಗಿ ಈಗ ಏನು KSRTC ವತಿಯಿಂದ ಈಗ 3 ಬಸ್ಗಳನ್ನು ಮೈಸೂರಿನಿಂದ ಬೆಂಗಳೂರಿಗೆ ಬಿಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಪೊಲೀಸ್ ಭದ್ರತೆಯೊಂದಿಗೆ ಕೂಡ ಬಿಟ್ಟಿರುವಂಥದ್ದು. ಈಗ ನಾವು ಮೈಸೂರಿನ ಏನೋ ಪ್ರಮುಖವಾದ ಬಸ್ ನಿಲ್ದಾಣದಲ್ಲಿ ಕೂಡ ಇರುವಂಥದ್ದು. ಈಗಾಗಲೇ ಕೂಡ 2 ರಾಜಹಂಸ ಬಸ್ಗಳನ್ನು ಮತ್ತು ಮತ್ತೊಂದು ಆರ್ಡಿನರಿ ಬಸ್ಸನ್ನು ಮೈಸೂರಿಗೆ ತೆರಳಲು ಈಗ ಸಜ್ಜಾಗಿರುವಂಥದ್ದು. ಏನೋ ಅದರಲ್ಲೂ ಪ್ರಮುಖವಾಗಿ ಗಮನಿಸಬೇಕಾದಂಥ ಅಂಶ ಅಂದರೆ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಹೇಳಿ ನಿಟ್ಟಿನಲ್ಲಿ ಪೊಲೀಸ್ ಬೆಂಗಾವಲು ವಾಹನದೊಂದಿಗೆ ಈಗ ಡಿಪೋದಿಂದ ಮೈಸೂರು ಬಸ್ ನಿಲ್ದಾಣಕ್ಕೆ ಬಸ್ ಬಂದಿರುವಂಥದ್ದು. ಈಗ ಬಸ್ ಕೂಡ ತೆರಳುವಂತಹ ಸಂದರ್ಭದಲ್ಲಿ ಏನೋ ಪೊಲೀಸ್ ಬೆಂಗಾವಲು ವಾಹನವೂ ಕೂಡ ತೆರಳುತ್ತೆ. ಈಗ ಒಂದಷ್ಟು ಪ್ರಯಾಣಿಕರು ಕೂಡ ಮೈಸೂರು ಏನೋ ಬಸ್ ನಿಲ್ದಾಣದಿಂದ ಬೆಂಗಳೂರಿನತ್ತ ತೆರಳುವಂತಹ ಪ್ರಯತ್ನಕ್ಕೂ ಕೂಡ ಮುಂದಾಗಿದ್ದಾರೆ. ಈಗ ರಾಜಹಂಸ ಬಸ್ನಲ್ಲಿ ಒಂದಷ್ಟು ಪ್ರಯಾಣಿಕರು ಈಗಾಗಲೇ ಕೂಡ ಬಸ್ಸನ್ನು ಏರಿ ಕುಳಿತಿರ್ತಕ್ಕಂತಹ ದೃಶ್ಯಾವಳಿಗಳನ್ನು ಕೂಡ ನೀವು ನೋಡಬಹುದಾಗಿರುವಂಥದ್ದು. ಯಾಕಂದರೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಬೆಳಗ್ಗೆಯಿಂದ ಕಾದಿದ್ದಂತಹ ಪ್ರಯಾಣಿಕರಿಗೆ ಒಂದು ರೀತಿಯಲ್ಲಿ ಇದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ಇವರಿಗೆ ಕೆಲವು ಸಂದರ್ಭದಲ್ಲಿ ಗೊತ್ತಿರೋದಿಲ್ಲ ಇವತ್ತು ಬಸ್ ಸಂಚಾರ ಸಂಪೂರ್ಣವಾಗಿ ಸ್ಥಗಿತವಾಗುತ್ತೆ ಅನ್ನುವಂಥದ್ದು. ಅದನ್ನು ತಿಳಿದೇ ಬಂದಂತಹ ಪ್ರಯಾಣಿಕರು ಈಗ ಮೈಸೂರಿನಿಂದ ಬೆಂಗಳೂರಿಗೆ 3 ಬಸ್ಗಳನ್ನು ಬಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದಷ್ಟು ಪ್ರಯಾಣಿಕರು ಕೂಡ ನಮ್ಮೊಟ್ಟಿಗಿದ್ದಾರೆ, ಅವರನ್ನು ಕೂಡ ಮಾತಾಡ್ಸ್ತೇನೆ. ಸರ್, ನೀವು ಎಲ್ಲಿಂದ ಬಂದಿದ್ದೀರಾ ಸರ್? ಎಷ್ಟು ಸರ್ ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ದೀರಿ ಸರ್ ಬಸ್ಗೆ?
ಗುಲ್ಬರ್ಗ. 8 ಗಂಟೆಯಿಂದ.
1 ಗಂಟೆಯಿಂದ ಸರ್?
8 ಗಂಟೆ.
ಬೆಳಗ್ಗೆ 8 ಗಂಟೆಯಿಂದ.
ಹೌದು.
ಸರ್, ನಿಮಗೆ ಗೊತ್ತಿರಲ್ಲ ಸರ್, ಯಾಕಂದರೆ KSRTC ನೌಕರ ಮುಷ್ಕರ ನಡೀತಾ ಇದೆ ಅನ್ನುವಂಥದ್ದು.
ಗೊತ್ತಿರಲಿಲ್ಲ.
ಇದು ಪ್ರಯಾಣಿಕರ ಮಾತಾಗಿರುವಂಥದ್ದು. ಅಂದರೆ ನಮಗೆ KSRTC ನೌಕರರ ಮುಷ್ಕರ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಿರಲಿಲ್ಲ. ಹಾಗಾಗಿ ಬೆಳಗ್ಗೆ 8 ಗಂಟೆಯಿಂದಲೂ ಕೂಡ ನಾವು ಬಸ್ಸಿಗಾಗಿ ಕಾದು ಕುಳಿತಿದ್ದು, ಕೊನೆಯದಾಗಿ ಈಗ ಬಸ್ಸನ್ನು ಬಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಬೆಂಗಳೂರಿನತ್ತ ಪ್ರಯಾಣವನ್ನು ಮಾಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಹದೇವ ಸ್ವಾಮಿ ಕರುಣಗಾಲ, Yashtel TV, Mysuru.